ಇವತ್ತು ಸಂಜೆ ಜನತಾ ಪಕ್ಷ ಹಾಗೂ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ನಾಯಕಗಳ ಒಂದು ಕೋರ್ ಕಮಿಟಿಯ ಒಂದು ಸಭೆ ನಡೀತಾ ಇತ್ತು ಅದರ ಬಗ್ಗೆ ನಾನು ಮುಂದುವರೆದ ಭಾಗವಾಗಿ ಮಾತನಾಡ್ತೇನೆ ಆದರೆ ತಂದೆಯವರು ಪತ್ರಿಕಾಗೋಷ್ಠಿ ನಡೆಸಬೇಕಾದಂಥ ಸಂದರ್ಭದಲ್ಲಿ ಒಂದು ಸ್ವಲ್ಪ ಇದ್ದಕ್ಕಿದ್ದಂತೆ ಮೂಗಿಂದ ಒಂದು ಸ್ವಲ್ಪ ರಕ್ತ ಬಂದಿದ್ದನ್ನ ತಾವೆಲ್ಲ ಗಮನಿಸಿರ್ತೀವಿ ಆದರೆ ರಾಜ್ಯದ ಜನತೆಗೆ ಮಾಧ್ಯಮದ ಮೂಲಕವಾಗಿ ಹೇಳಿ ಇಚ್ಛೆ ಪಡ್ತೇನೆ ಯಾರೂ ಕೂಡ ಆತಂಕಕ್ಕೆ ಒಳಗಾಗಬೇಕಾಗಿರ್ತಕ್ಕಂಥದ್ದೇನಿಲ್ಲ ಈಗಾಗಲೇ ಅಪೋಲೋ ಆಸ್ಪತ್ರೆಯಲ್ಲಿ ನಿರಂತರವಾಗಿ ತಂದೆಯವರು ಪ್ರತಿ ತಿಂಗಳು ಕೂಡ ಒಂದು ಒಂದೂವರೆ ತಿಂಗಳಿಗೊಮ್ಮೆ ಬಂದು ಹೆಲ್ತ್ ಚೆಕಪ್ಪು ರುಟೀನಾಗಿ ಮಾಡಿಸ್ಕೊಳ್ತಕ್ಕಂಥದ್ದು ರೆಗ್ಯುಲರಾಗಿ ನಡೀತಾ ಇದೆ ಆದರೆ ಇತ್ತೀಚಿನ ದಿನಗಳಲ್ಲಿ ಒಂದು ಸ್ವಲ್ಪ ಕೆಲಸದ ಒತ್ತಡ ಬಬ್ಣೆ ಬಂದಿಲ್ಲ ಮಾಡಿ ಕೆಲಸದ ಒತ್ತಡಗಳು ಬಹುಶಃ ಕಳೆದ ಒಂದು ಹತ್ತರಿಂದ ಹದಿನೈದು ತಿಂಗಳಿಂದ ನಿರಂತರವಾಗಿ ಏನು ಅವರ ಒಂದು ಓಡಾಟ ಬೆಳಗ್ಗೆ ನಾಲ್ಕೂವರೆ ಗಂಟೆಗೆ ಹೇಳೋದು ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಆದ್ರೂ ಸ್ವಲ್ಪ ಕೆಲಸದ ಒತ್ತಡದಲ್ಲಿ ಹೆಚ್ಚಾಗಿ ದೇಹದ ಮೇಲೆ ಸಾಕಷ್ಟು ಒಂದು ವಿಶ್ರಾಂತಿಯನ್ನು ಪಡೆದುಕೊಳ್ಳಿಕ್ಕಾಗಿಲ್ಲ ಹಾಗಾಗಿ ಬಹುಶಃ ಇವೆಲ್ಲ ಸಣ್ಣ ಪುಟ್ಟ ಪರಿಣಾಮಗಳು ಜೊತೆಯಲ್ಲಿ ಏನು ಮೂರನೇ ಬಾರಿ ಪಂದ್ಯವರು ಇತ್ತೀಚಿನ ದಿನಗಳಲ್ಲಿ ಹೋಗಿ ಚಿಕಿತ್ಸೆಗೆ ಒಳಗಾಗಿರ್ತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥ ವಿಚಾರ ಹಾಗಾಗಿ ನಮ್ಮ ಡಾಕ್ಟ್ರು ಕೂಡ ಇಲ್ಲೇ ಇದ್ದಾರೆ ಜೊತೆಯಲ್ಲೇ ಆ ಥರ ಏನು ಆತಂಕ ಕೊಡ್ತಕ್ಕಂಥದ್ದು ಏನಿಲ್ಲ ಸೊ ಮೆಡಿಕಲಿ ಈಗ ಕೆಲವೊಂದಷ್ಟು ಎಕೋ ಮಾಡ್ತಕ್ಕಂಥದ್ದು ಇರ್ಬೋದು ಬಿ ಪಿ ಚೆಕ್ ಇರ್ಬೋದು ಇನ್ನು ಮೆಡಿಕಲ್ ಟ್ರಮ್ಸಲ್ಲಿ ಡಾಕ್ಟ್ರು ಯಾವ ಯಾವ ರೀತಿ ಚಿಕಿತ್ಸೆಯನ್ನು ಕೊಡ್ಬೋದು ಯಾವ ರೀತಿ ಏನು ನೋಡ್ಬೋದು ಎಲ್ಲ ರೀತಿ ಪರಿಶೀಲನೆ ಮಾಡಿದ್ದಾರೆ ಹಾಗಾಗಿ ರಾಜ್ಯದ ಜನತೆಗೆ ಮಾಧ್ಯಮದ ಮೂಲಕ ಯಾರೂ ಕೂಡ ಆತಂಕಕ್ಕೆ ಒಳಗಾಗಬೇಕಾಗಿರ್ತಕ್ಕಂಥದ್ದೇನಿಲ್ಲ ಮಾನ್ಯ ಕುಮಾರಣ್ಣವರು ತಂದೆಯವರು ಸುರಕ್ಷಿತವಾಗಿದ್ದಾರೆ ಆರೋಗ್ಯವಾಗಿದ್ದಾರೆ ಸಣ್ಣ ಪುಟ್ಟ ಏರುಪೇರುಗಳು ಸರ್ವೇ ಸಾಮಾನ್ಯ ಏಕೆಂದರೆ ಈ ಹೇಳಿದಂತೆ ಮೂರನೇ ಬಾರಿ ಹೃದಯದ ಚಿಕಿತ್ಸೆಗೆ ಒಳಗಾಗಿರ್ತಕ್ಕಂಥದ್ದು ಬಹುಶಃ ಅವರ ಆರೋಗ್ಯ ಇವತ್ತು ಏನು ಲೆಕ್ಕ ಲೆಕ್ಕ ಮಾಡ್ದಿರ ಮಾನ್ಯ ಕುಮಾರಣ್ಣವರು ನಿರಂತರವಾಗಿ ಕೇಂದ್ರದ ಸಚಿವರಾದ ಬಳಿಕ ಇವತ್ತೇನು ಪಾರ್ಲಿಮೆಂಟಲ್ಲೂ ಕೂಡ ಇವತ್ತು ಅನೇಕ ವಿಚಾರಗಳ ಬಗ್ಗೆ ಮಾತನಾಡ್ತಾರೆ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ಪುಸ್ತಕಗಳು ಓದ್ತಾರೆ ಅದರ ಬಗ್ಗೆ ವಿಷಯವನ್ನು ಗ್ರಹಿಕೆ ಮಾಡಲಿಕ್ಕೆ ಸಾಕಷ್ಟು ಇವತ್ತು ಪ್ರಾಮಾಣಿಕವಾಗಿ ಕೇಂದ್ರದ ಸಚಿವರಾಗಿ ಈ ರಾಜ್ಯಕ್ಕೆ ಈ ದೇಶಕ್ಕೆ ಏನಾದರೂ ನಂದಾದಂಥ ಒಂದು ಕೊಡುಗೆ ಕೊಡಬೇಕು ಅಂತಕ್ಕಂಥದ್ದು ಮಾನ್ಯ ಕುಮಾರಣ್ಣ ಅವರು ಚಿಂತನೆಯನ್ನು ಮಾಡ್ತಾ ಇದ್ದಾರೆ ಹಾಗಾಗಿ ಖಂಡಿತವಾಗ್ಲೂ ಅವರ ತಂದೆ ತಾಯಿ ಆಶೀರ್ವಾದ ಭಾಳ ಮುಖ್ಯವಾಗಿ ಇವತ್ತು ಮಾನ್ಯ ದೇವೇಗೌಡರು ಸಾಹೇಬು ಚೆನ್ನಮ್ಮನವರು ಇವತ್ತು ಅವರ ಒಂದು ಒಳ್ಳೆಯ ಕೆಲಸ ಇಷ್ಟು ವರ್ಷಗಳ ಕಾಲ ಜೊತೆಯಲ್ಲಿ ಅತಿಯಾಗಿ ಇವತ್ತು ಈಶ್ವರನ ನಂಬ್ಕೊಂಡಿರ್ತಕ್ಕಂಥದ್ದು ನಮ್ಮ ಇಡೀ ಕುಟುಂಬ ಜೊತೆಯಲ್ಲಿ ರಾಜ್ಯದ ಜನತೆಯ ಒಂದು ಆಶೀರ್ವಾದ ರೈತರ ಆಶೀರ್ವಾದ ಹಾಗಾಗಿ ಮಾನ್ಯ ಕುಮಾರಣ್ಣ ಅವರಿಗೆ ಏನೂ ಆಗಿಲ್ಲ ಆರೋಗ್ಯವಾಗಿದ್ದಾರೆ ಬಹುಶಃ ಇವತ್ತು ರಾತ್ರಿಯೇ ಬಹುಶಃ ಹೊರಡಬೇಕಾಗ್ಬೋದು ನಾಳೆ ಡೆಹಲಿಯಲ್ಲಿ ಮತ್ತೆ ಪಾರ್ಲಿಮೆಂಟ್ ಶುರು ಆಗ್ತಾ ಇದೆ ಬೆಳಗ್ಗೆ ಐದು ಕಾಲು ಗಂಟೆಗೆ ಫ್ಲೈಟ್ ಇತ್ತು ಬಹುಶಃ ಫ್ಲೈಟ್ ನ ಒಂದು ಸ್ವಲ್ಪ ಬದಲಾವಣೆ ಮಾಡ್ಕೊಳ್ತಕ್ಕಂಥ ಸಾಧ್ಯತೆ ಇದೆ ಬಿಟ್ಟರೆ ಬೇರೆ ಏನಿಲ್ಲ ತಂದೆಯವರು ಚೆನ್ನಾಗಿದ್ದಾರೆ ಸುರಕ್ಷಿತ ಬಹುಶಃ ಡಾಕ್ಟರ್ ಇನ್ನೊಂದು ಅರ್ಧ ಮುಕ್ ಗಂಟೆಯಲ್ಲಿ ಏನಾದ್ರೂ ಅವರೇ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿ ಏನಾದ್ರು ಮಾತನಾಡ ಇದ್ದರೆ ಮಾತಾಡ್ತಾರೆ ಬಟ್ ಆ ತರ ಏನಿಲ್ಲ ಒಂದ್ ಸ್ವಲ್ಪ ವಿಶ್ರಾಂತಿ ತಗೊಳ್ಬೇಕಾಗ್ತದೆ ಬೇರೆ ಇನ್ನೇನು ಆತಂಕ ಮಾತಾಡಿದ್ರೆ ಒಳ್ಳೇದು ನೀವು ಮೆಡಿಕಲ್ ಯಾಕೆ 15000